ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ಚಿಕ್ಕದಾಗಿ ಪುಟ್ಟದಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. pyramid ಗೆ ಹೋಗಬೇಕಾದ್ರೆ ಒಂದು ವಿಡಿಯೋ ಮಾಡಿದ್ದೆ. ಆ ಕ್ಲಿಪ್ನ ನಿಮ್ಮ ಹತ್ರ ವಿಡಿಯೋ ಮುಖಾಂತರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ. ಹೋಗಬೇಕಾದ್ರೆ ಆನ್ the ವೇಯಲ್ಲಿ ಈ ಥರ ಎಂಜಾಯ್ ಮಾಡ್ಕೊತಾ ಹೋಗ್ತಾ ಇದ್ವಿ. ಮಾರ್ನಿಂಗ್ ಟೈಮಲ್ಲಿ ತುಂಬಾ ವೈಬ್ ಇದೆ. ಸೊ ಎಂಟ್ರೆನ್ಸಲ್ಲಿ ಈ ಥರ ಇತ್ತು. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಅದೇ pyramid. ಇಲ್ಲಿ ಫೋರ್ ಫೈವ್ ಎಕರ್ಸಲ್ಲಿ ಈ pyramid ನ ಮಾಡಿದ್ದಾರೆ. ಇಲ್ಲಿ ತುಂಬಾ ಪ್ರಶಾಂತವಾಗಿ ಈ ಜಾಗನ ಇದೆ, ಆರಾಮಾಗಿ ಎಂಜಾಯ್ ಮಾಡ್ಬೋದು. ಬೆಂಗಳೂರಿಯನ್ಸ್ ಇರೋರು ಇಲ್ಲಿ ಬಂದು ಟೈಮ್ನ ಸ್ಪೆಂಡ್ ಮಾಡ್ಬೋದು. ಟೆನ್ ಟು ಸಿಕ್ಸ್ವರೆಗೂ ಇರುತ್ತೆ. ಮತ್ತು ಇಲ್ಲಿ ರೆಸಾರ್ಟ್ ಕೂಡ ಇದೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ಗೋಶಾಲೆಗೆ ಬಂದಿದ್ವಿ, ಸೊ ಆ ವಿಡಿಯೋನ ನಾನು ಹಾಕಿದ್ದೀನಿ. ಇಲ್ಲಿ ಗೋವುಗಳು ಕೂಡ ಇದೆ, ಅಲ್ಲಿ ಮಜ್ಜಿಗೆ ಕೂಡ ಫ್ರೀಯಾಗಿ ಕೊಡ್ತಾರೆ, ತುಂಬಾ ಚೆನ್ನಾಗಿತ್ತು. ಇಲ್ಲಿ ಈ ಏನಂತಾರೆ ಹುಲ್ಲನ್ನು ಇವರು ಈ ಥರ ಮಾಡಿ ಇಟ್ಕೊತಾ ಇದ್ದಾರೆ. ನೆಕ್ಸ್ಟು ನಾವು ಊಟ ಮಾಡಲಿಕ್ಕೆ ಬಂದ್ವಿ. ಊಟ ಕೂಡ ಲಂಚ್ ವ್ಯವಸ್ಥೆ ಕೂಡ ಇಲ್ಲಿ ಇದೆ. ಮಾರ್ನಿಂಗ್ ಕೂಡ ಕೊಡ್ತಾರೆ, ಬಟ್ ರೆಸಾರ್ಟಲ್ಲಿ ಸ್ಟೇ ಮಾಡೋರಿಗೆ ಅಂತ ಗೊತ್ತಾಯಿತು. ನೆಕ್ಸ್ಟು ಮೆಡಿಟೇಷನ್ ಸೆಂಟರ್ ಈ ಥರ ಇದೆ. pyramid ಒಳಗಡೆ ಈ ಥರ ಇರುತ್ತೆ. ತುಂಬಾ ಕಾಮಾಗಿ ಈ ಟೈಮ್ನ ಸ್ಪೆಂಡ್ ಮಾಡಬಹುದು. ಬ್ಯುಸಿ ಲೈಫಲ್ಲಿ ಬೆಂಗಳೂರಿಯನ್ಸ್ ಅಥವಾ ಬೆಂಗಳೂರಿಯನ್ಸ್ ಅಂತಲೇ ಅಲ್ವಾ, ಬೇರೆ ಕಡೆಯವರು ಕೂಡ ತುಂಬ ಜನನೇ ವಿಸಿಟ್ ಮಾಡ್ತಾರೆ. ಟೂ ಡೇಸ್ ಆದಮೇಲೆ ನನಗೆ ನಾಯಿ ಕಚ್ಚಿತ್ತು. ನಾನು ಅನಿಮಲ್ಸ್ ಲವರ್ಸ್ ಆಗಿರೋದ್ರಿಂದ ತುಂಬಾ ನಾಯಿಗಳಿಗೆ ಅವಾಗವಾಗ ಫೀಡ್ ಮಾಡ್ತಾ ಇರ್ತೀನಿ. ಇದು ಬಂದು ಏನಾಗಿತ್ತು ಅಂತಂದರೆ, ಚಿಕ್ಕ ನಾಯಿ ಮರಿ ಅದ್ರ ಅಮ್ಮನಿಂದ ಬೇರೆ ಕಡೆ ಬಂದಿತ್ತು. ಸೊ ಅದನ್ನು ತಗೊಂಡೋಗಿ ಅವ್ರ ಅಮ್ಮ ಹತ್ರ ಬಿಡಬೇಕಾದ್ರೆ ನನಗೆ ಕಷ್ಟ. ಸೊ ಇದು ಗುಂಡ ಅಂತ ಅವನಿಗೆ ವಾಟರ್ ಹಾಕಿದ್ವಿ. ಸೊ ವಾಟರ್ನ ಹಾಕಿದ್ಮೇಲೆ ಮೇಲ್ಗಡೆ ಹೋಗ್ತಾ ಇದ್ದೀನಿ. ಈ ವಿಡಿಯೋ ಮುಖಾಂತರ ನಾನು ಹೇಳೋದಿಷ್ಟೇ, ಪ್ರಾಣಿಗಳ ಮೇಲೆ ದಯನ ತೋರಿಸಿ, ಸೊ ಪ್ರೀತಿ ಮಾಡಿ. ನೆಕ್ಸ್ಟ್ ನಾನು ಮನೆಗೆ ಬಂದಾದಮೇಲೆ ನನಗೆ ಎಕ್ಸಾಮ್ ಇರೋದ್ರಿಂದ ನಾನು ಓದ್ಕೊತಾ ಇದ್ದೆ. ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ತಿಂದೆ. ಹಾಗೆ ನೆಕ್ಸ್ಟ್ ಆದಮೇಲೆ ನಾನು ಸ್ವಲ್ಪ ರಾಗಿ ರೊಟ್ಟಿ ತಿಂದೆ. ನೆಕ್ಸ್ಟ್ ಸ್ವಲ್ಪ ರೆಸ್ಟ್ ಮಾಡಲಿಕ್ಕೆ ಮಲ್ಕೊಂಡೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯ ತಿಳಿಸಿ. Bye, take care.